ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಮ್ಮಮ್ಮನ ನಮ್ಮ ಅಜ್ಜಿ ಮನೆ ಹತ್ರ ಬಿಟ್ಬಿಟ್ಟು ನಾನು ಇವಾಗ ಬಸ್ ಸ್ಟ್ಯಾಂಡಿಗೆ ಬರ್ತಾ ಇದ್ದೀನಿ. ನಾನು ಆರೂವರೆಗೇನೆ ಎಲ್ಗಪ್ಪ ಹೋಗ್ತಾ ಇದ್ದೀನಿ ಅಂತ ಮುಂದೆ ಹೇಳ್ತೀನಿ. ಕೆ ಆರ್ ನಗರ ಬಸ್ಸು ಹೊರಟೋಗಿದೆ ಅಂತ ಅನ್ಕೊಂಡಿದ್ದೆ, ಆದರೆ ನನ್ನ ಪುಣ್ಯಕ್ಕೆ ಇನ್ನೂ ಹೋಗಿರ್ಲಿಲ್ಲ. ನಾನು ಹತ್ತದ ಮೇಲೆ ಮೂವ್ ಆಯಿತು. ಇಲ್ಲಿ ಹಾಸನ್ ಬಸ್ಸು ಕೂಡ ನಿಂತಿತ್ತು, ಫುಲ್ ಖಾಲಿನೇ ಇತ್ತು. hunsur ಇಂದ ಬಂದವರೆಲ್ಲ hasana ದ ಬಸ್ಗೆ ಬಂದರು. ಏನಕ್ಕೆ ಅಂತ ಇವಾಗ ಗೊತ್ತಾಯಿತು ಅಂತ ಅನ್ಕೋತೀನಿ. ಹಾಸನಾಂಬೆ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀನಿ ನಾನು. ಬೆಳಗ್ಗೆನೇ ಹೋದ್ರೆ ಸ್ವಲ್ಪ ರಶ್ ಕಮ್ಮಿ ಇರ್ತಾರೆ ಅಂತ. ಹಾಸನ್ ಬಸ್ ಸ್ಟ್ಯಾಂಡಲ್ಲಿ ಬಸ್ ಇಳಿತಾ ಇದ್ದಂಗೆನೆ ದೇವಸ್ಥಾನ ಹತ್ರ ಹೋಗೋ ಬಸ್ ಬಂತು. ಆ ಬಸ್ಗೂ ಹಾಗೆ ಹತ್ಕೊಂಡೆ ನಾನು. ಆ ಬಸ್ಸು ನಾವು ಧರ್ಮ ದರ್ಶನಕ್ಕೆ ಹೋಗ್ತೀವಲ್ಲ ಅಲ್ಲೇನೆ ಸ್ಟಾಪ್ ಕೊಡ್ತಾರೆ, ಅಲ್ಲಿಂದ ನಾವು ಒಳಗೆ ಹೋಗ್ಬೋದು. ನಾನು ಹೋದಾಗ ಅಷ್ಟೊಂದು ರಶ್ ಇರಲಿಲ್ಲ, ಎಲ್ಲರೂ ಬೇಗ ಬೇಗನೆ ಮೂವ್ ಆಗ್ತಾ ಇದ್ರು. ನಾನು ಅನ್ಕೊಂಡೆ ಬೇಗ ದರ್ಶನ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಸ್ವಲ್ಪ ದೂರ ಹೋದ್ಮೇಲೆ ಗೊತ್ತಾಗಿದ್ದು ರಿಯಾಲಿಟಿ ಏನು ಅಂತ ಅಂದ್ಬಿಟ್ಟು. ನಾನು ಒಳಗೆ ಹೋದಾಗ ಒಂಬತ್ತು ಐವತ್ತಾರಾಗಿತ್ತು. ದರ್ಶನ ಎಷ್ಟು ಗಂಟೆಗೆ ಆಯ್ತು ಅಂತ ಮುಂದೆ ಹೇಳ್ತೀನಿ ನಾನು. ತುಂಬಾನೇ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲೇ ಮಧ್ಯ ಮಧ್ಯ ಈ ತರ ಡಾಕ್ಟರ್ಸ್ ಮೆಡಿಸನ್ ಎಲ್ಲ ಇಟ್ಕೊಂಡಿದ್ದಾರೆ. ಹಾಗೆ ಅಲ್ಲಲ್ಲೇ ಶೌಚಾಲಯಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ನಾವು ಮುಕ್ಕಾಲ್ ಭಾಗ ಬಂದ್ಬಿಟ್ಟಿದ್ವಿ, ಇನ್ನು ಕಾಲು ಭಾಗ ಇತ್ತು ಅನ್ಸುತ್ತೆ. ಅಷ್ಟರಲ್ಲಿ ಕ್ಲೀನಿಂಗ್ಗೆ ಅಂತ ಅಂದ್ಬಿಟ್ಟು ಲಾಕ್ ಮಾಡಿದ್ರು. ಆಗ ಹನ್ನೊಂದು ಐವತ್ತೊಂದಾಗಿತ್ತು. ನಿಂತು ನಿಂತು ಸಾಕಾಗಿ ಕೂತ್ಕೊಂಡಿದ್ದೆ. ಅಲ್ಲಿ ಕ್ಲೀನ್ ಎಲ್ಲ ಮಾಡಿದ್ಮೇಲೆ ಬಿಟ್ಟರು. ನಾವು ಹೋಗ್ತಾ ಇದೀವಲ್ಲ, ಈ ಥರ ಇದ್ದಿದ್ರೆ ಎಷ್ಟು ಆರಾಮಾಗಿರ್ತಿತ್ತಪ್ಪ ಅನ್ನಿಸ್ತಿತ್ತು ಮನಸ್ಸಲ್ಲಿ. ತುಂಬ ದೂರದಿಂದ ಬರೋರು ಬೇಗನೆ ಬನ್ನಿ, ಬೆಳಿಗ್ಗೆನೆ ಬನ್ನಿ ಅಂತ ಹೇಳ್ತೀನಿ. ನಾನು ಬಂದಿರೋದು ಇಲ್ಲಿ ಹತ್ತು ಗಂಟೆ ಹತ್ರ ಹತ್ರ ನಾನು ಎಂಟ್ರಿ ಆದಾಗ. ನೀವು ಇನ್ನೂ ಬೇಗ ಆರು ಗಂಟೆ ಐದು ಗಂಟೆ ಅಷ್ಟರಲ್ಲೆಲ್ಲ ಬತ್ತು ಅಂದರೆ ಇನ್ನೂ ಬೇಗನೆ ದರ್ಶನ ಆಗುತ್ತೆ. ನಾನು ತುಂಬ ವರ್ಷದಿಂದ ಹೋಗಬೇಕು ಹೋಗಬೇಕು ಅಂತ ಬರೋದಕ್ಕೆ ಆಗಿರಲಿಲ್ಲ. ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ನಾನು ಹಾಸನಾಂಬೆ ದರ್ಶನ ಮಾಡ್ತಾ ಇರೋದು. ಆ ದೇವಿ ಕರೆಸ್ಕೊಂಡಾಗ ಹೋಗಬೇಕು ಅನ್ನೋದು ನಿಜಾನೇ ಆಗೋಯ್ತು. ಅಂತೂ ಇಂತೂ ದೇವ್ರ ದರ್ಶನ ಅಂತೂ ಆಯಿತು. ತುಂಬಾ ಖುಷಿ ಆಯಿತು ದರ್ಶನ ಆಗಿದ್ದು. ಆದರೆ ಒಂದೆರಡು ನಿಮಿಷನೂ ಬಿಡಲಿಲ್ಲ ಅನ್ನೋದೊಂದು ತುಂಬ ಬೇಜಾರಾಯಿತು. ನಮ್ಮ ಥರನೇ ಜನ ಇದ್ದಾರೆ ಅಲ್ವಾ ಅಂತ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಹೊರಗೆ ಬಂದ್ವಿ. ಹೊರಗೂ ಕೂಡ ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಹೂವಿನ ಅಲಂಕಾರ. ದೇವಸ್ಥಾನದಿಂದ ಆಚೆ ಬಂದಾಗ ಇಲ್ಲೇ ಲಡ್ಡು ಪ್ರಸಾದ ಎಲ್ಲ ಮಾರ್ತಾ ಇದ್ರು, ತಗೊಳ್ಳೋರು ತಗೋತಾ ಇದ್ರು. ಹಾಗೆ ದೊನ್ನೆ ಪ್ರಸಾದ ಕೂಡ ಸಿಕ್ತು ನನಗೆ. ಮ್ಯಾನೇಜ್ಮೆಂಟ್ ಅವರು ತುಂಬಾನೇ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಪೊಲೀಸ್ ಅವರು ಮತ್ತೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅವರು ತುಂಬಾನೇ ಸಪೋರ್ಟಿವ್ ಆಗಿದ್ದಾರೆ. ಹಾಗೆ ಅಲ್ಲಲ್ಲೇ ನೀರಿನ ಕ್ಯಾನ್ಗಳಿದೆ. ಇಲ್ಲಿ ಪ್ರಸಾದ ತಿಂದು ಕೈ ತೊಳೆಯೋಕ್ಕೂ ಕೂಡ ತುಂಬಾನೇ ಕ್ಲೀನ್ ಆಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ನನಗೆ ದರ್ಶನ ಆಗಿದ್ದು ಹನ್ನೆರಡುವರೆಗೆ. ಟೋಟಲ್ ಎರಡೂವರೆ ಗಂಟೆ ಟೈಮ್ ನಾನು ಕ್ಯೂವಲ್ಲಿ ನಿಂತಿದ್ದೀನಿ. ಆದ್ರೂ ಪರವಾಗಿಲ್ಲ, ಬೇಗನೆ ಆಯ್ತು ಅಂತ ನನ್ಗನ್ನಿಸ್ತು. ಹಾಗೆ ಒಂದೆರಡು ಫೋಟೋಸ್ ಎಲ್ಲ ತಕೊಂಡು ಆಚೆ ಬರ್ಬೇಕಾದ್ರೆ ಈ ತರ ಬೋರ್ಡ್ ಎಲ್ಲ ಹಾಕಿದ್ರು, ಯಾವ್ಯಾವ ಕಡೆಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು. ಇಲ್ಲಿ ಒಂದ್ ಸಾವಿರ ರೂಪಾಯಿ ಕೊಟ್ಟು ಹೋಗೋರ್ಗೆ ಪ್ರವೇಶ ದ್ವಾರ. ನಾನು ಇದೇ ಜಾಗದಿಂದ ಹೋಗಿದ್ದು ಬೆಳಗ್ಗೆ. ಇವಾಗ ನೋಡಿ ಎಷ್ಟೊಂದು ರಶ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಇದ್ರ ಅಪೋಸಿಟೇ ಬಸ್ ನಿಲ್ಲೋದು ನೋಡಿ, ತೋರಿಸ್ತಾ ಇದ್ದೀನಿ ವಿಡಿಯೋ. ಇಲ್ಲೇನೆ ಬಸ್ ಬರೋದು, ಇಲ್ಲಿಂದ ನಾನು ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಅದಕ್ಕೆ ಮಧ್ಯಾಹ್ನ ಮೇಲಂತೂ ಬರ್ಲೇಬಿಡಿ, ಈ ತರ ಕ್ಯೂವಲ್ಲಿ ಕಾಯ್ಬೇಕಾಗುತ್ತೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ರಿಟರ್ನ್ hunsur ಗೆ ಹೋಗ್ತಾ ಇದ್ದೀನಿ. ಇಂಥದ್ದೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹರ ಹರ ಮಹಾದೇವ್.